ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಆರುನೂರ ಐವತ್ತೆಂಟು ಚಿತ್ರಗಳು ನಟಿಸಿದ ಕಲಾವಿದನ ಬದುಕು ದುರ್ಬರ. ಕಾಲು ಕಳೆದುಕೊಂಡ ಸತ್ಯಜೀತನಿಗೆ ಮಾನವೀಯ ಸ್ಪಂದನೆ. ವಾರ್ತೆಗಳ ವಿವರ. ಮುದ್ದೇಬಿಹಾಳ ಪಟ್ಟಣದ ವೀರಶೈವ ವಿದ್ಯಾವರ್ಧಕ ಸಂಸ್ಥೆಯ ಆಡಳಿತ ಮಂಡಳಿ ಹಾಗೂ ಶಿಕ್ಷಕರು ಜಾತಿ, ಮತ, ಧರ್ಮ ಮೀರಿದ ಮಾನವೀಯ ಮೌಲ್ಯವನ್ನು ಅಕ್ಷರಶಃ ಸಮಾಜಕ್ಕೆ ತಲುಪಿಸುವ ಕಾರ್ಯಕ್ರಮವನ್ನು ಭಾನುವಾರ ನಡೆಸಿದ್ದಾರೆ. ಆರೋಗ್ಯ ಸಮಸ್ಯೆಯಿಂದಾಗಿ ಒಂದು ಕಾಲು ಕಳೆದುಕೊಂಡು ಸಂಕಷ್ಟದಲ್ಲಿರುವ ಪೋಷಕ ನಟ ಹುಬ್ಬಳ್ಳಿ ಮೂಲದ ಕಲಾವಿದ ಸತ್ಯಜಿತ್ ಸೈಯದ್ ಅವರ ಸಹಾಯಾರ್ಥ ಪಟ್ಟಣದ ವಿಜಯ ಮಹಾಂತೇಶ್ ಮಂಗಲ ಭವನದ ದಾಸೋಹ ಭವನದಲ್ಲಿ ಕಾರ್ಯಕ್ರಮ ಆಯೋಜಿಸಿದ್ದರು. ಶಿಕ್ಷಕ ಎಂಜಿ ಕಿತ್ತೂರು ಅವರು ಸತ್ಯಜಿತ್ ಅವರ ಜೀವನ ವೃತ್ತಾಂತವನ್ನು ಹೇಳಿ ನೆರೆದ ಜನರಲ್ಲಿ ಚಿತ್ರನಟ ಸತ್ಯಜಿತ್ ಅವರ ಪರಿಚಯ ಮಾಡಿಸಿದರು. ಸುಮಾರು ಆರುನೂರ ಐವತ್ತೆಂಟು ಚಿತ್ರ ಪೋಷಕ, ಖಳನಾಯಕ, ಹಾಸ್ಯ ಪಾತ್ರ ನಟಿಸಿರುವ ಸತ್ಯಜಿತ್ ಇಂದು ಆರೋಗ್ಯ ಸಮಸ್ಯೆಯಿಂದ ಒಂದು ಕಾಲು ಕಳೆದುಕೊಂಡು ನಡೆದಾಡಲಾಗದೆ ತೀವ್ರ ತೊಂದರೆಯಲ್ಲಿದ್ದಾರೆ. ಅವರಿಗೆ ಸಹಾಯಾರ್ಥವಾಗಿ ಮುದ್ದೇಬಿಹಾಳದಲ್ಲೇ ಒಂದು ಕಾರ್ಯಕ್ರಮ ಆಯೋಜಿಸೋಣ ಎಂಬ ತೀರ್ಮಾನವನ್ನು ವೀರಶೈವ ವಿದ್ಯಾವರ್ಧಕ ಸಂಸ್ಥೆಯವರು ತೆಗೆದುಕೊಂಡರು. ನಿಗದಿಯಂತೆ ನಡೆದ ಕಾರ್ಯಕ್ರಮದಲ್ಲಿ ಚಿತ್ರನಟ ಸತ್ಯಜಿತ್ ಅವರ ಆರೋಗ್ಯ ಹಾಗೂ ಇನ್ನಿತರ ಖರ್ಚು ವೆಚ್ಚಕ್ಕೆ ವೀರಶೈವ ವಿದ್ಯಾವರ್ಧಕ ಸಂಸ್ಥೆ ಅಡಿ ಬರುವ ಮೂರು ಪ್ರೌಢಶಾಲಾ ಶಿಕ್ಷಕರು, ಸಿಬ್ಬಂದಿ ಒಟ್ಟು ಐವತ್ತೊಂದು ಸಾವಿರ ರೂಪಾಯಿ ಸಹಾಯ ನೀಡಿದರು. ಇದೇ ವೇಳೆ ಸತ್ಯಜಿತ್ ಅವರ ಜೀವನ ವೃತ್ತಾಂತ ಆಲಿಸಿದ ಟಾಪ್ ಇನ್ ಟೌನ್ ಮಾಲೀಕ ಮೆಹಬೂಬ್ ಮುಲ್ಲಾ ಕಣ್ಣೀರು ಸುರಿಸಿದರು. ಸ್ಥಳದಲ್ಲಿಯೇ ಅವರ ಸ್ನೇಹಿತರಾದ Haji Teggi, K M Risaldar, L M Naikodi, Dawal Mudgal, Shamshuddin Nagaral ಹಾಗೂ ಟಾಪ್ ಇನ್ ಟೌನ್ ಮಾಲೀಕ ಮೆಹಬೂಬ್ ಮುಲ್ಲಾ ಅವರು ಐವತ್ತೊಂದು ಸಾವಿರ ರೂಪಾಯಿ ಸಹಾಯಧನ ನೀಡಿದರು. ಇನ್ನುಳಿದಂತೆ ನ್ಯೂಸ್ ಅಂಡ್ ಟೆಕ್ ಕಂಪ್ಯೂಟರ್ನ ನಿರ್ದೇಶಕ ನಾಗರಾಜ್ ಬಿರಾದರ್, ನಿವೃತ್ತ ಶಿಕ್ಷಕ ಎಸ್ ಎಲ್ ಗುರವ್ ಹಾಗೂ ಬಸವರಾಜ್ ಗುರವ್ ಅವರು ತಲಾ ಐದು ಸಾವಿರ ರೂಪಾಯಿ ಈ ಸಂದರ್ಭದಲ್ಲಿ ನೀಡಿದರು. ಕರ್ನಾಟಕ ಮುಸ್ಲಿಂ ಕೌನ್ಸಿಲ್ ರಾಜ್ಯ ಯುವ ಕಾರ್ಯದರ್ಶಿ ಕೆ ಎಂ ರಿಸಾಲ್ ಮಾತನಾಡಿ,
ಆ ಒಂದು ಅವಶ್ಯಕತೆಯನ್ನು ಇವತ್ತು ವೀರಶೈವ ಸಮುದಾಯ ಹಮ್ಮಿಕೊಂಡಿದ್ದು ಒಂದು ಹೆಮ್ಮೆಯ ವಿಷಯ. ಈ ಸಮಾಜ, ಈ ನಾಡಿಗೆ ಬಸವ ತತ್ವದ ಆಧಾರದ ಮೇಲೆ ನಿಂತಹ ವೀರಶೈವ ಸಮುದಾಯ ಏನು ಕಾಣಿಕೆ ಕೊಡುತ್ತಿದೆ, ಯಾವ ರೀತಿ ಸಮಾಜದಲ್ಲಿ ಈ ಒಂದು ಸಮಾಜಕ್ಕೆ ದಾರಿ ದೀಪವಾಗಿತ್ತು ಎಂಬುದಕ್ಕೆ ಈ ಒಂದು ಕಾರ್ಯಕ್ರಮ ಸಾಕ್ಷಿಯಾಗಿದೆ ಬಂಧುಗಳೇ. ಅದಕ್ಕೆ ನಮಗೆ ಇಲ್ಲಿ ಎಲ್ಲಿನ ಜಾತಿ, ಎಲ್ಲಿನ ಧರ್ಮ ಏನಾದರೂ ಇದ್ದರೆ ಅದು ಮಾನವ ಧರ್ಮ ಎಂಬುದನ್ನು ವೀರಶೈವ ವಿದ್ಯಾವರ್ಧಕ ಸಂಸ್ಥೆಯು ಸ್ಪಷ್ಟಪಡಿಸಿದೆ. ಇದೇ ಮಾದರಿಯಲ್ಲಿ ಎಲ್ಲ ಸಮುದಾಯದ ನಾಗರಿಕರು ನಾವು ಮುಂದುವರೆದುಕೊಂಡು ಹೋಗಬೇಕಾಗಿದೆ. ಇವತ್ತು ನನಗೆ ನೋವು ಮತ್ತು ನಡುಕು ಉಂಟಾಗ್ತಾ ಇದೆ. ಯಾಕಂದ್ರೆ ಇವತ್ತು ಇಂಥ ಒಂದು ಕಲುಷಿತ ವಾತಾವರಣದಲ್ಲಿ ಪ್ರತಿಯೊಬ್ಬರು ಜಾತಿ, ಕೋಮುವಾದ, ವಿಷ ಬೀಜವನ್ನು ಒಂದು ಬಿತ್ತುವಂತ ಸಂದರ್ಭದಲ್ಲಿ ಹೃದಯ ಬೀಳಿದಂತ ಕಾರ್ಯಕ್ರಮ. ಯಾಕಂದ್ರೆ ಆದ್ರೆ ಇವತ್ತು ನಮ್ಮ ಶಕ್ತಿ ಮೀರಿದಾಗ, ನಾವು ಅಶಕ್ತರಾದಾಗ ವೀರಶೈವ ಸಂಸ್ಥೆಯೂ ಇದೆ ಎಂಬುದು ಸಾಬೀತುಪಡಿಸಿ ಇವತ್ತು ಅವ್ರ ಶಕ್ತಿ ಬಲ ಏನು ತುಂಬಿದ್ದಾರೆ, ಅದಕ್ಕೆ ನಾವು ಋಣಿ ಆಗ್ಬೇಕು, ಅದಕ್ಕೆ ನಾವು ಮಾದರಿ ಆಗ್ಬೇಕು. ಎಲ್ಲಿ ಸೈಯದ್ ಎಲ್ಲಿ ವೀರಶೈವ ಸಂಸ್ಥೆ ಒಂದು ಹೇಳಿದ್ರು, ಎತ್ತ ಮಾಮರ ಎತ್ತ ಕೋಗಿಲೆ ಎತ್ತಿಂದ ಎತ್ತ ಸಂಬಂಧವೇ ಎಂಬಂತೆ ಇವತ್ತು ನಮ್ಮ ವೀರಶೈವ ಶಿಕ್ಷಣ ಸಂಸ್ಥೆ ಮಾಡಿದ ಕಾರ್ಯ ನಮಗೆಲ್ಲರಿಗೂ ಮಾದರಿ. ನಮ್ಮ ವಿನಾಯಕ ನಮ್ಮ ನಾಲ್ಕು ಅಣ್ಣವ್ರು ಹೇಳಿದ್ರು.
ಮಾನವೀಯತೆ ಸತ್ತು ಹೋಗಿರುವ ಇಂದಿನ ದಿನಮಾನಗಳಲ್ಲಿ ಒಬ್ಬ ನಟ ಚಿತ್ರನಟ ಸಂಕಷ್ಟದಲ್ಲಿರುವುದನ್ನು ಕಂಡು ಅವರಿಗೆ ಸಹಾಯ ಮಾಡುವ ಮನಸ್ಸು ಮಾಡಿ ಕಾರ್ಯಕ್ರಮ ಆಯೋಜಿಸಲು ಕಾರಣೀಭೂತರಾದ ವೀರಶೈವ ವಿದ್ಯಾರ್ಥಿ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ, ಶಿಕ್ಷಕರಿಗೆ ಸಮಾಜ ಋಣಿಯಾಗಿದೆ ಎಂದು ಹೇಳಿದರು. ಸಂಸ್ಥೆಯ ಕಾರ್ಯದರ್ಶಿ ಎಂ ಬಿ ನವದಗಿ ಮಾತನಾಡಿ, ಎಲ್ಲ ಜಾತಿ ಮತ ಧರ್ಮಗಳ ಅತೀತರಾಗಿರುವ ಕಲಾವಿದರಿಗೆ ಜಾತಿ ಧರ್ಮ ಇರುವುದಿಲ್ಲ. ಆದರೆ ಕಲಾವಿದ ಸಂಕಷ್ಟದಲ್ಲಿದ್ದಾಗ ನೆರವಿಗೆ ಧಾವಿಸುವುದು ಮನುಷ್ಯ ಸಹಜ ಧರ್ಮವಾಗಿದೆ ಎಂದು ಹೇಳಿದರು. ಸಂಕಷ್ಟದಲ್ಲಿರುವ ನನ್ನ ಪರಿಸ್ಥಿತಿಯನ್ನು ಅರಿತುಕೊಂಡು ಅಪ್ಪ ನವಲಗುಂದ ಅವರು ಸಹಾಯಾರ್ಥ ಕಾರ್ಯಕ್ರಮ ಮಾಡೋದು ತಿಳಿಸಿ ತಮ್ಮ ಸಂಸ್ಥೆಯಿಂದ ನನಗೆ ಸನ್ಮಾನಿಸಿದ್ದಾರೆ. ಕನ್ನಡ ಚಿತ್ರರಂಗದಲ್ಲಿ ನಾಡಿನ ಜನರನ್ನು ನಗಿಸಲು ಶ್ರಮಪಟ್ಟಿದ್ದೇನೆ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಚಿರಋಣಿಯಾಗಿದ್ದೇನೆ. ಮುದ್ದೇಬಿಹಾಳದ ಜನತೆಯ ಪ್ರೀತಿ, ಸಹಕಾರ, ಸಹಾಯವನ್ನು ಜೀವನದಲ್ಲಿ ಎಂದಿಗೂ ಮರೆಯಲಾರೆ ಎಂದು ಸತ್ಯಜಿತ್.
ಆಸ್ಪದ ಆಗಲಿಲ್ಲ ಅಂತ ಕಾಣುತ್ತೆ ಮಾತಾಡಕ್ಕೆ. ಅವರು ಮ್ಯಾನೇಜರ್ ಲಾದ ಹತ್ರ ನನ್ನ ನಂಬರ್ ಕೇಳಿಕೊಂಡು ಅವರಿಗೆ ನಮ್ಮ ಮುಖಪರಿಚಯ ಇರಲಿಲ್ಲ. ನೋಡಿ, ಯೋಗ ಅನ್ನೋದು ಹೇಗೆ. ನನಗೆ ಫೋನ್ ಮಾಡಿ ಹೇಳಿದ್ರು, ಸತ್ಯಜಿತ್ ಅವರು ಸೈಯದ್ ಅವರಲ್ವಾ ಸರ್? ಹೌದ್ರಿ, ಹಾಗಾದ್ರೆ ಯಾರು ಇಲ್ಲ, ನಾನು ಮೊನ್ನೆ ನಿಮಗೆ ನೋಡಿದ್ರಿ, ನೀವು ಬಹಳ ನೋವಾಯ್ತು, ನೀವು ಸಿನಿಮಾಗಳು ನೋಡಿದಿ, ನನಗೆ ಸಿನಿಮಾ ನಟರ ಬಗ್ಗೆ ಬಹಳ ಹತ್ತಿರವಾದ ಸಂಬಂಧ ಇದೆ. ನಾನು ಯಾಕೋ ನನಗೆ ಈಗ ನಮ್ಮದೊಂದು ಸಂಸ್ಥೆ ಇದೆ, ವೀರಶೈವ ವಿದ್ಯಾವರ್ಧಕ ಸಂಸ್ಥೆಯಲ್ಲಿ ನಾನು ಈ ಪ್ರಸ್ತಾಪ ಮಾಡಿ ನಾನು ಒಂದು ಒಂದು ಧೋರಣೆಗೆ ಬಂದಿದ್ದೀನಿ. ನಿಮ್ಮನ್ನ ನಾನು ಸನ್ಮಾನವಾಗಿ ಕರೆಸಿಕೊಂಡು ಒಂದು ಸಹಾಯಾರ್ಥ ಧನ ನಿಮಗೆ ಏನಾದರೂ ಮಾಡಬೇಕು, ಸಹಾಯಾರ್ಥ ಕಾರ್ಯಕ್ರಮ ಮಾಡಬೇಕು ಅಂತ ನನ್ನ ಹತ್ರ ಕೇಳಿಕೊಂಡು ಈ ದೇವರು ಕೊಟ್ಟದ್ದು ಒಂದು, ರೋಗಿ ಬಯಸಿದ್ದು ಒಂದು, ಡಾಕ್ಟರ್ ಕೊಟ್ಟದ್ದು ಒಂದು, ಎರಡು ಒಂದಾಗಿಬಿಡ್ತು. ನಾನು ಬಹಳ ದಿವಸದಿಂದ ಯಪ್ಪ, ನನ್ನ ಹುಟ್ಟೂರು ನನ್ನ ಹುಬ್ಬಳ್ಳಿ, ನಮ್ಮ ನವಲಗುಂದ, ನರಗುಂದ, ಬಾಗಲಕೋಟ, ನಮ್ಮ ಬಿಜಾಪುರ, ಬಿಜಾಪುರದ ಹತ್ರ ತುರ್ಕೆ ಹತ್ರ ಮರಗೂರು ಗ್ರಾಮದವರೇ ನಮ್ಮಪ್ಪ ಭೂಮದವರು ಮರಗೂರು. ಅವರು ಎಮ್ಮಿ ವ್ಯಾಪಾರಸ್ಥರು. ನಮ್ಮವ್ವ ಅವರು, ನಾನು ನಮ್ಮ ತಂದೆ ತಾಯಿ ಒಬ್ಬನೇ ಮಗ, ನನಗೆ ಯಾರು ಅಣ್ಣ ಇಲ್ಲ, ತಂಗಿ ಇಲ್ಲ. ಇಲ್ಲ ಧರ್ಮಕ್ಕೆ ನಮಗೆ ಬೇಕಾದಂತ ಅತ್ಯಂತ ತಮ್ಮರಿದ್ದಾರೆ, ನಿಮ್ಮ ತಾಯಿ ಇದ್ದಾರೆ. ಬಟ್ ಹಿಂಗೆ ಅವರು ವ್ಯಾಪಾರದ ನಿಮಿತ್ತ ಹುಬ್ಬಳ್ಳಿಗೆ ಬಂದಾಗ ನಾನು ಅಲ್ಲಿ ಹುಟ್ಟಿ ಜನಿಸಿ, ಹುಟ್ಟಿದಾಗೆ ಕನ್ನಡದ ಬಗ್ಗೆ ಆಸಕ್ತಿ ಅದೇನಂತ ನನಗೆ ಗೊತ್ತಾಗಲಿಲ್ಲ. ಹುಟ್ಟಿದಾಗ ಹುಡುಗ ಇದ್ದಾಗ ನಾನು ಬಯಲಾಟ ಅಂತ ಇಂಥ ನೋಡಿ ಬೆಳಿಗ್ಗೆ ಕಾಪಿ ಮಾಡಿ ಈ ಬಯಲಾಟ ಕರ್ನಾಟಕಗಳು ಮಾಡಿದ್ರೆ ಅವ್ರು ಹೆಂಗ್ ಮಾಡ್ತಾರೆ ನೋಡಿ ಬೆಳಿಗ್ಗೆ ನಾನು ಹಂಗೆ ಮಾಡ್ತಿದ್ದೆ. ಜನ ಏನು ಜನ ಮಾಡ್ತಿದ್ರು ಚಪ್ಪಾಳೆ ಹೊಡ್ತಾರೆ. ಈ ಚಪ್ಪಾಳೆ, ಪ್ರೇಕ್ಷಕರ ಈ ಚಪ್ಪಾಳೆ ಇವತ್ತಿನ ತಾರೀಕಿಗೆ ಆರುನೂರ ಐವತ್ತೆಂಟು ಕನ್ನಡ ಚಿತ್ರರಂಗದಲ್ಲಿ ಎಲ್ಲ ಪಾತ್ರಗಳಲ್ಲಿ ನಾನು ಮಾಡಿ ಕರ್ನಾಟಕದಲ್ಲೇ ನನ್ನ ಗುರುತಿಸಬೇಕು ಅನ್ನುವಾಗ ನಿಮ್ಮ ಚಪ್ಪಾಳೆ, ನಿಮ್ಮ ಧೋರಣೆ, ನೀವು ಬೆನ್ನಟ್ಟಿ, ನೀವು ಪ್ರೀತಿ ವಿಶ್ವಾಸ ತೋರಿಸಿ. ಎಲ್ಲಿಂದ ಎಲ್ಲಿ ಈ ಋಣ ಬಂಧ ಹೇಗೆ ಚಿತ್ರರಂಗ ಅಲ್ಲೂ ಬರ್ತಾ ಈ ಧೋರಣೆ ಇದೆ. ನನಗೆ ತುಂಬಾ ನೋವಾಗುತ್ತೆ ಈ ಮಾತು ಹೇಳೋದು. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕ ಭಾವೈಕ್ಯತೆಯ ಕರ್ನಾಟಕ ಇದು. ಇದರಲ್ಲಿ ಎಷ್ಟು ಪ್ರತಿಭೆಗಳಿದೆ, ಎಷ್ಟು ಹುಡುಗರು ಆಕ್ಟರ್ ಇದ್ದಾರೆ, ಎಂತೆಂಥ ಕಲಾವಿದರಿದ್ದಾರೆ, ಎಂತೆಂಥ ಮ್ಯೂಸಿಷಿಯನ್ಸ್ ಇದ್ದಾರೆ, ಆ ಎಂತ ಭೀಮಸೇನ್ ಜೋಶಿ ಅವರು ಗಂಗೂಬಾಯಿ ಹಾನಗಲ್ಲಂತ ಹುಟ್ಟಿಸಿದಂತ ಒಂದು ಪುಣ್ಯ ಭೂಮಿ ನಮ್ದು. ಇವತ್ತು ಚಿತ್ರರಂಗ ಅವರು ಸ್ವತ್ತಾಗಿ ಬೆಂಗಳೂರು ಕಡೆ ಏನ್ ಮಾಡಿದ್ದಾರೆ, ನಮ್ಮ ಉತ್ತರ ಕರ್ನಾಟಕಕ್ಕೆ ಬರ್ತಾ ಇಲ್ಲ. ಇಲ್ಲಿ ನಿರ್ಮಾಣ ಆಗಬೇಕು, ಇಲ್ಲಿ ನಿರ್ಮಾಪಕರಾಗಬೇಕು, ಇಲ್ಲಿ ನಿರ್ದೇಶಕರಾಗಬೇಕು, ಇಲ್ಲಿಯ ಕಲಾವಿದರಿಗೆ ಅವಕಾಶಗಳು ಸಿಗಬೇಕು. ಅವರಲ್ಲಿ ಹೋದಾಗ ನಾನು ಹೋದಾಗ ಹೊಸದಾಗಿ ಕನ್ನಡದ ಸೇವೆಯಲ್ಲಿ ನಾನು ಮಾಡಿದ ಸಂಪಾದನೆಯನ್ನ ಅರಿತು ನನ್ನ ಕೊನೆಯ ಪಯಣದಲ್ಲಿ ಕರ್ನಾಟಕದ ಧ್ವಜದ ಜೊತೆಗೆ ನನ್ನ ಕಬ್ರಸ್ಥಾನವರೆಗೂ ನನ್ನ ಪಯಣ ನಡೆಯಲಿ ಅಂತ ನಾನು ಕೇಳ್ತೇನೆ. ಇವತ್ತಿನ ಈ ಸಮಾರಂಭ, ಈ ಕಾರ್ಯಕ್ರಮ ನನಗೆ ತುಂಬಾ ಖುಷಿ ಕೊಡ್ತಾ ಇದೆ, ಅಂತ ದುಃಖನೂ ಆಗ್ತಾ. ನಾನು ಏನೇ ಹೇಳೋದಕ್ಕೂ ಮುಂಚೆ ಈ ಶ್ರೇಷ್ಠ ವೇದಿಕೆ ಹಾಗೂ ನನ್ನ ಪತ್ರಕರ್ತ ಬಂಧುಗಳ ಬಗ್ಗೆ ನನ್ನ ವಂದನೆಗಳನ್ನು ಸಲ್ಲಿಸುತ್ತಿದೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. SUBSCRIBE ಮಾಡಲು ಮರೆಯಬೇಡಿ.